ಕೇಂದ್ರ ಸರ್ಕಾರದಿಂದ ಉಚಿತ ಹೊಲಿಗೆ ಮಿಷನ್ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವ ವಿಧಾನವೇಗೆ, ಈ ಒಂದು ಅರ್ಜಿ ಸಲ್ಲಿಸಲು ಯಾವೆಲ್ಲ ಅರ್ಹತೆಗಳು ಇರಬೇಕು, ಇದು ಸತ್ಯನೋ ಸುಳ್ಳೋ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇನ್ನು ಯಾರಾದರೂ YouTube channel ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು ಕೇಂದ್ರ ಸರ್ಕಾರದಿಂದ ಉಚಿತ ಹೊಲಿಗೆ ಮಿಷನನ್ನು ನೀಡುತ್ತಾ ಬಂದಿದೆ, ಆ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ? ಕೇಂದ್ರ ಸರ್ಕಾರದ ಕಡೆಗಿಂದ ಏನು ಒಂದು ಮಹಿಳೆಯರಿಗಾಗಿ ಒಂದು ಉಚಿತವಾಗಿ ಹೊಲಿಗೆ ಯಂತ್ರವನ್ನು ನೀಡುತ್ತಿದೆ ಎಂಬ ಪೋಸ್ಟ್ ಒಂದು ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಇದನ್ನು ನೋಡಿದ ಕೆಲವರು ಸುಳ್ಳು ಸುದ್ದಿ ಅಂತ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಇದು ಸುಳ್ಳು ಸುದ್ದಿ ಅಲ್ಲ. ವಾಸ್ತವಿಕವಾಗಿ ಏನು ಒಂದು ಕೇಂದ್ರವು ಉಚಿತ ಹೊಲಿಗೆ ಯಂತ್ರವನ್ನು ನೀಡುತ್ತಿದೆ. ಏನು ವಿಶ್ವಕರ್ಮ ಯೋಜನೆ ಇದೆ, ಈ ಒಂದು ಯೋಜನೆ ಅಡಿಯಲ್ಲಿ ಈ ಒಂದು ಸೌಲಭ್ಯವನ್ನು ನೀಡಲಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಅರ್ಜಿ ಸಲ್ಲಿಸುವ ಏನೊಂದು ಕುರಿತು ಒಂದು ಹೆಚ್ಚಿನ ನಿಮಗೆ ಅಪ್ಡೇಟನ್ನು, ಯಾವಾಗ ಹೊಲಿಗೆ ಯಂತ್ರ ವಿತರಣೆ ಆಗುತ್ತೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಮತ್ತು ಇತರೆ ಒಂದು ಸರಕಾರಿ ಅಪ್ಡೇಟ್ ಏನಿರ್ತವೆ ಅವನ್ನೆಲ್ಲವನ್ನು ನಾನು ಈ ಒಂದು ನನ್ನ ವಿಡಿಯೋಗಳಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಈಗ ಕೇಂದ್ರ ಸರ್ಕಾರ ಮಹಿಳೆಯರಿಗಾಗಿ ಉಚಿತ ಹೊಲಿಗೆ ಯಂತ್ರವನ್ನು ಏನೊಂದು ನೀಡುತ್ತಿದೆ ಎಂಬುದರ ಏನೋ ಸುಳ್ಳು ಅಂತ ಭಾಳಷ್ಟು ಜನರು ತಿಳಿದುಕೊಂಡಿರ್ತಕ್ಕಂಥದ್ದು. ಹದಿನೈದು ಸಾವಿರ ರೂಪಾಯಿಗಳನ್ನು ಪಾವತಿಸ್ತಕ್ಕಂಥದ್ದು ಮತ್ತು ಈ ಒಂದು ಹಣವನ್ನು ನೇರವಾಗಿ ಏನೋ ಒಂದು ಅರ್ಜಿದಾರರಿರ್ತಾರೆ, ಆ ಒಂದು ಅರ್ಜಿದಾರರ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಕ್ಕಂಥದ್ದು. ಏನು ಇದರಿಂದ ಏನೊಂದು ಹೊಲಿಗೆ ಯಂತ್ರವನ್ನು ಖರೀದಿ ಮಾಡಿ ಒಂದು ಕೆಲಸಗಳನ್ನು ಮಾಡಿ ಅದರಿಂದ ಹಣವನ್ನು ಗಳಿಸ್ಬೋದಾಗಿದೆ. ಏನು ಒಂದು ಆದಾಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಮತ್ತು ಈಗ ಜೊತೆಗೆ ಕೇಂದ್ರ ಏನು ಸರ್ಕಾರ ಇದೆ, ಇದಕ್ಕಾಗಿ ಒಂದು ಇಪ್ಪತ್ತು ಸಾವಿರದವರೆಗೆ ಸಾಲ ಕೂಡ ನೀಡ್ತಕ್ಕಂಥದ್ದು. ಈ ಒಂದು ಉಚಿತ ಹೊಲಿಗೆ ಯಂತ್ರಕ್ಕೆ ಹದಿನೈದು ಸಾವಿರ ರೂಪಾಯಿಗಳನ್ನು ನೀಡ್ತಕ್ಕಂಥದ್ದು ಮತ್ತು ಇಪ್ಪತ್ತು ಸಾವಿರದವರೆಗೆ ಒಂದು ಸಾಲವನ್ನು ಕೂಡ ನೀಡ್ತಕ್ಕಂಥದ್ದು. ಈಗ ಹೊಲಿಗೆ ಯಂತ್ರದ ಅಂಗಡಿಯನ್ನು ಪ್ರಾರಂಭಿಸ್ಬೋದು ನೀವು ಇದರಿಂದ. ಇಲ್ಲ ಒಂದು ಹೊಲಿಗೆ ಯಂತ್ರ ನೀವು ಮನೆಯಲ್ಲೇ ನೀವು ಹೊಲಿಗೆ ಯಂತ್ರವನ್ನು ಸ್ಟಾರ್ಟ್ ಮಾಡ್ತಂದ್ರೂ ಕೂಡ ಮಾಡ್ಬೋದು. ಪುರುಷರು ಕೂಡ ಅರ್ಜಿಯನ್ನು ಸಲ್ಲಿಸಲು ಈ ಒಂದು ಯೋಜನೆ ಅಡಿಯಲ್ಲಿ ಸೌಲಭ್ಯವನ್ನು ನೀಡಿರ್ತಕ್ಕಂಥದ್ದು.
ಏನು ಒಂದು ಉಚಿತ ಹೊಲಿಗೆ ಯಂತ್ರದ ಯೋಜನೆಗೆ ಅರ್ಹತೆಗಳನ್ನು ತಿಳಿದುಕೊಳ್ಳೋಣ. ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸಲು ಅರ್ಜಿದಾರರು ಒಂದು ಭಾರತದ ನಾಗರಿಕರಾಗಿರಬೇಕು. ಒಂದು ಉಚಿತ ಹೊಲಿಗೆ ಯಂತ್ರವನ್ನು ಈಗಾಗಲೇ ಪಡೆದಿರಬಾರ್ದು ಯಾವುದೇ ಒಂದು ಈ ಒಂದು ಸ್ಕೀಮ್ ಅಡಿಯಲ್ಲಿ. ಮತ್ತು ಈಗಾಗಲೇ ಹೊಲಿಗೆಯನ್ನು ಒಂದು ಟೈಲರಿಂಗ್ ಏನೇನಂತೀರಿ ಆ ಒಂದು ಟೈಲರಿಂಗನ್ನು ಕಲಿತಿರಬೇಕಾಗುತ್ತೆ. ಹಾಗಾದರೆ ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈಗ ಹೊಲಿಗೆ ಉಚಿತ ಹೊಲಿಗೆ ಮಿಷನನ್ನು ಖರೀದಿಸಲು ಹದಿನೆಂಟು ವರ್ಷಕ್ಕೆ ಕ್ಕಿಂತ ಮೇಲ್ಪಟ್ಟಿರೋ ಒಂದು ಮೇಲ್ಪಟ್ಟಿರಬೇಕು. ಇದಕ್ಕೆ ಯಾವೆಲ್ಲ ಒಂದು ದಾಖಲಾತಿಗಳು ಬೇಕಾಗುತ್ತೆ ಅನ್ನೋದಾದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಒಂದು ವಿಳಾಸದ ಪುರಾವೆ ಯಾವುದಾದ್ರೂ ಒಂದು ಬೇರೆ ಡಾಕ್ಯುಮೆಂಟು, ಮತ್ತು ಗುರುತಿನ ಚೀಟಿ ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಒಂದು ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಇರ್ತಕ್ಕಂಥ ಒಂದು ಫೋಟೋ ಬೇಕಾಗುತ್ತೆ, ಮೊಬೈಲ್ ನಂಬರ್ ಬೇಕಾಗುತ್ತೆ, ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ ಬೇಕಾಗುತ್ತೆ, ಒಂದು ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗುತ್ತೆ. ಇಷ್ಟಿತ್ತಪ್ಪ ಅಂದರೆ ನೀವು ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸಲು ಒಂದು ಅಧಿಕೃತ ವೆಬ್ಸೈಟ್ ಮೂಲಕ ನೀವು ನೋಂದಣಿಯನ್ನು ಮಾಡ್ಕೋಬೋದು. ಆನ್ಲೈನಲ್ಲಿ ಈ ಒಂದು ಸೌಲಭ್ಯ ನೀಡಿರ್ತಕ್ಕಂಥದ್ದು. ಇಲ್ಲಪ್ಪ ನಮಗೆ ಅದೆಲ್ಲ ಗೊತ್ತಾಗಲ್ಲ ಅಂದರೆ ನೀವು ಸಿ ಎಸ್ ಸಿ ಒಂದು ಕೇಂದ್ರಕ್ಕೆ ಹೋಗಿ ಅಲ್ಲಿ ನೀವು ಈ ಒಂದು ಅರ್ಜಿಯನ್ನು ಏನೀಗ ಹೇಳಿದೆ ಎಲ್ಲ ದಾಖಲಾತಿಗಳನ್ನು ನೀವು ತೆಗೆದುಕೊಂಡು ನೀವು ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಒಂದು ಸ್ವೀಕೃತಿಯನ್ನು ಪಡೆದುಕೊಳ್ಳಿ. ಆ ಒಂದು ರಸೀದಿಯನ್ನು ನಿಮ್ಮ ಹತ್ರ ಇಟ್ಕೊಳ್ರಿ. ಮತ್ತು ಏಪ್ರಿಲ್ ಅರ್ಜಿ ಸಲ್ಲಿಸಿದವರು ಹಣವನ್ನು ಆಲ್ರೆಡಿ ಕೆಲವು ಅರ್ಜಿದಾರರಿಗೆ ಹಣ ಕೂಡ ಜಮೆ ಆಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಏನಿದು ಒಂದು ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಉಚಿತ ಒಂದು ಹೊಲಿಗೆ ಯಂತ್ರವನ್ನು ಪಡಿಬೋದಾಗಿದೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆ ಕಮೆಂಟ್ ಮಾಡಿ. ನಾನು ಆಲ್ರೆಡಿ ಈ ಒಂದು ಸ್ಕೀಮಿಗೆ ಸಂಬಂಧಿಸಿದಂತೆ ಒಂದು ವಿಡಿಯೋನ ಮಾಡಿದ್ದೀನಿ, ಎಂಡ್ ಐಕನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.